ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಬೆಟಗೇರಿ ಗ್ರಾಮದ ರೈತರ ಬಳಿ ಇದ್ದೀನಿ. ಅವರು ಸುಮಾರು ಒಂದು ನಲವತ್ತರಿಂದ ನಲವತ್ತು ಟಗರು ಮರಿಗೆ ಸಾಕಾಣಿಕೆ ಮಾಡ್ತಾರ. ಅವರು ಇವತ್ತು ಟಗರು ಮರಿ ಸಾಕಾಣಿಕೆ ಮಾಡೋದಲ್ದ ಮಾರಾಟನ ಮಾಡ್ತಾರ, ಮತ್ತೆ ಟಗರುಗಳನ್ನು ಖರೀದಿನ ಮಾಡ್ತಾರ. ಅಂದ್ರ ಮತ್ತೆ ಅವ್ರು ನೀವೇನಾದ್ರೂ ಬೇಕಂದ್ರ ಒಳ್ಳೆ ಟಗರು ಮರಿಗಳನ್ನ, ಅಂದ್ರ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಅಂತವ್ರು ಟಗರು ಮರಿಗಳನ್ನು ಕೊಡಿಸ್ತಾರ. ಅಂದ್ರ ಅವ್ರು ತಮ್ಮಲ್ಲಿರುವ ಟಗರು ಅವರು ಹೊರಗಡೆ ಹೋಗಿ ಟಗರು ಮರಿಗಳ ತರ್ತಾರ, ಇಲ್ಲಿಂದನ ಮಾರಾಟ ಮಾಡ್ತಾರ. ಅಂದ್ರ ಅವರು ಈ ಮಾಹಿತಿ ನಿಮಗೆ ಬೇಕಪ್ಪ ಅಂದ್ರೆ ನಮ್ಮ ಚಾನಲ್ ಯಾವುದೇ ಕಾರಣಕ್ಕೂ ಸ್ಕಿಪ್ ಅಂದ್ರ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಸಂಪೂರ್ಣ ವಿಡಿಯೋ ನೋಡಿದ್ರ ಅವ್ರ ಮಾಹಿತಿ ನಿಮಗೆ ಸಿಗುತ್ತಾ. ಮತ್ತೆ ಜೊತೆಗೆ ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಕೋಟೇಶ್ ಅವ್ರು. ನಮ್ಮ ಹೆಸರು ಪರಶುರಾಮ್ ಅಂತ ರೀ.
ಹ್ಮ್
ನಾವು ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ.
ಹ್ಮ್
ನಮ್ಮದು ಊರು ಬಂದು ಬೆಟಗೇರಿ.
ಹ್ಮ್
ಹಾಗೂ ನಾವು ಇಲ್ಲಿ ಟಗರು ಮರಿ ಸಾಕಾಣಿಕೆ ಮಾಡ್ತಾ ಇದ್ದೇವೆ.
ಹ್ಮ್
ಇಲ್ಲಿ ಒಂದು ಅಥವಾ ಹತ್ತರಲಿಂದ ಸ್ಟಾರ್ಟ್ ಮಾಡ್ತಾ ಇದ್ವಿ. ನಮ್ಮಲ್ಲಿ ಫಸ್ಟಿಗೆ ನಾವು ಕುರಿ ಜೋಪಾನ ಮಾಡ್ತಾ ಇದ್ವಿ. ಕುರಿ ಜೋಪಾನ ಮಾಡ್ತಾ ಇದ್ವಿ. ಅದು ಕುರಿ ನಮ್ಗ ಸಾಕಾಣಿಕೆ ಒಬ್ಬರ ಆದ್ದರಿಂದ ಅವ್ನು ಕೊಟ್ಟು ಮತ್ತೀಗ ಮರಿ ತಂದು ಜೋಪಾನ ಮಾಡ್ತಾ ಇದ್ದೇವೆ ನಾವು.
ಕುರಿ ಸಾಕಾಣಿಕೆ ಮಾಡ್ತಂದ್ರಿ, ನಿಮ್ ಎಷ್ಟನೇ ವಯಸ್ಸಿನ ಕುರಿ ಸಾಕಾಣಿಕೆ ಮಾಡ್ತಿದ್ರಿ?
ಹ್ಮ್ ನಮ್ಮ ಹನ್ನೆರಡು ಹದಿಮೂರು ವರ್ಷ ಇರೋದ್ರಿಗಿನ ಸಾಕಾಣಿಕೆ ಮಾಡಿದ್ವಿ.
ಅಂದ್ರ ಸಣ್ಣ ವಯಸ್ಸಿನ ಇದ್ದಾನ ಕುರಿ ಸಾಕಾಣಿಕೆ.
ಹ್ಮ್ ಒಟ್ಟು ಸಣ್ಣ ವಯಸ್ಸಿನಾಗ ಇದ್ದಾಗ ಕುರಿಯಾಗಿದ್ವಿ.
ಹ್ಮ್ ಹ್ಮ್
ಅದು ನಾವು ಇರ್ತಾ ಇರ್ತಾ ಈ ಕಡೆ ನಮ್ಗ ಕೈ ಒಂದು ಅದು ಆದ ಕಾರಣದಿಂದ ಮತ್ತೆ ಇದನ್ನ ನಮ್ದು ಉದ್ಯೋಗನ ಇದ ಅಂತಂದು ಮತ್ತೆ ನಾವು ಒಂದು ಹತ್ತು ನಾಲ್ಕು ಹಿಂಗ ನಮ್ಗ ಅನುಕೂಲ ತಕ್ಕಂಗ ಮರಿ ಮಾಡ್ಕೊಂತ ಬಂದು ಈಗ ಇವತ್ತಿಗೆ ನಲವತ್ನಾಲ್ಕು ಮರಿ ಇದಾವು.
ಹ್ಮ್ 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 ಒಂದ್ ಸಾರ ಈಗ ಇದ್ ಮಾಡಕ್ ನಲ್ವತ್ನಾಲ್ಕು ಮರಿ.
ಹ್ಮ್
ನೀವು ಕುರಿ ಅದಾವ ಅಂದ್ರಲ್ಲ, ಅವಾಗ ಎಷ್ಟು ಕುರಿ ಸಾಕಾಣಿಕೆ ಮಾಡ್ತಿದ್ರಿ?
ಅವಾಗ ಒಂದು ನೂರ್ ಕುರಿ ಇತ್ತು.
ಒಂದು ನೂರ್ ಕುರಿನ ಅಂದ್ರ ಅವಾಗ ಹೆಂಗ್ ಸಾಕಾಣಿಕೆ ಮಾಡ್ತಿದ್ರಿ?
ಹ್ಮ್ ಅಂದ್ರ ಅವಾಗ ಹೊಲ್ದಾಗ ಹೋಗ್ತಿದ್ವಿ ರೀ.
ಹೊಲಕ್ ಹೋಗಿದ್ರಿ?
ಹಾ, ಹೊಲ್ದಾಗ ಹೋಗಿ ಹೊಲ್ದಾಗ ಮೇಯ್ಸ್ಕೊಂಡ್ ಬರ್ತಿದ್ವಿ.
ಹ್ಮ್
ಅವಾಗೇನು ಒಟ್ಟು ಮೇವು ಹಾಕ್ತಿರ್ಲಿಲ್ಲ, ಅವು ಅಡವಿನ ಮೇವು, ಅಡವಿನ ನೀರು.
ಹ್ಮ್
ಇವಾಗ ಮತ್ತೆ ಎಲ್ಲ ನಾವು ಮರಿ ಸಾಕಾಣಿಕೆ ಮಾಡ್ಕೊಂಡು ಇಲ್ಲೇ ಒಟ್ಟು ಮೇವು ಇಲ್ಲೇ ಹಾಕ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದ್ರ ಮೊದ್ಲ ಅಡವೆಗ ಹೋಗ್ತಿದ್ರಿ, ಸಾಕಾಣಿಕೆ ಮಾಡ್ತಿದ್ರಿ.
ಒಟ್ಟು ಹಾ, ಅಡವ್ಯಾಗ ಎಲ್ಲ ಅಡವ್ಯಾಗ ಮೇಯಿಸ್ತಿದ್ವಿ, ಅಡವ್ಯಾಗ ನೀರ್ ಕುಡಿಸ್ತಿದ್ವಿ.
ಹ್ಮ್
ನಾವು ಸೊಲ್ಲಾಪುರ ಕುರಿಯಾಗಲಿದ್ದ ದುಡಿಮೆ ಮಾಡ್ಕೊಂಬಂದು ಇಲ್ಲಿ.
ಅಂದ್ರ ಸೊಲ್ಲಾಪುರ ಕುರಿ ನೀವು ಹೋಗಿದ್ರಿ, ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ.
ಹ್ಮ್ ಅಲ್ಲಿಂದ ಅಲ್ಲಿ
ಸ್ಟಾರ್ಟ್ ಮಾಡ್ಕೊಂಡು ಇವನ್ನೆಲ್ಲ ಮನ್ಯಾಗ ಸ್ಟಾರ್ಟ್ ಮಾಡಿದಾಗ ನಿಮ್ಗೆ ಎಷ್ಟನೇ ವಯಸ್ಸಿಂದ ಸ್ಟಾರ್ಟ್ ಆಗ್ತಿದೆ?
ಈಗ ನಮ್ಗ ಸ್ಟಾರ್ಟ್ ಆಗಿ ಅಂದ್ರ ಒಂದು ಇಪ್ಪತ್ತೈದು ವರ್ಷಲಿದ್ದ ಸ್ಟಾರ್ಟ್ ಮಾಡಿದ್ವಿ.
ಇಪ್ಪತ್ತೈದು ವರ್ಷದಿಂದನ ಈ ಮನ್ಯಾಗ ಸಾಕಾಣಿಕೆ ಮಾಡ ಯಾವ್ಯಾವ ತರ ಸಾಕಾಣಿಕೆ ಮಾಡಿದ್ರಿ?
ಇಪ್ಪತ್ತೈದು ವರ್ಷಲಿದ್ದ ಹಾ ಮನ್ಯಾಗ ಇದ್ವಿ.
ಅಂದ್ರ ಇದ ಒಂದು ಟ್ಯಾಂಗುರಿ ಅಷ್ಟ ಸಾಕಾಣಿಕೆ ಮಾಡಿದ್ರು ಅಥವಾ ಬೇರೆ ಬೇರೆ ಏನಾರ ಪ್ರಯತ್ನ ಮಾಡಿದ್ರ?
ಇಲ್ಲ, ಫಸ್ಟ್ಗೆ ಕರೆ ಕುರಿ ಇದ್ವು ರೀ.
ಕರಿಯವು
ಹ್ಮ್ ಆಮೇಲೆ ಟೆಂಗ್ ಆಯ್ತು, ಆಮೇಲೆ ಮತ್ತೆ ಇದು ಕಂಟಿನ್ಯೂ ಇದ ಉಳ್ದ್ ಬಿಡ್ತು.
ಮತ್ತೊಂದ್ ಯಾವ್ದೋ ಮವಳಿ ಕುರಿ ಸಾಕಾಣಿಕೆನ ಮಾಡಿದ್ರಿ?
ಅದು ಮಾವಳಿ ಕುರಿ ಸಾಕಾಣಿಕೆ ಮಾಡಿದ್ವಿ. ಅದು ನಮ್ಗ ಹೊಂದಾಣಿಕೆ ಆಗ್ಲಿಲ್ಲ. ಅದು ಇಲ್ಲಿ ಅದು ಹೊರಗಡೆ ಹೋಗಂತಾಗಿದ್ದಿಲ್ಲ.
ಹ್ಮ್ ಹ್ಮ್
ಆಮೇಲೆ ಅವು ಭಾಳ ಬೇಕಾಗಿತ್ತು. ನಾವು ತಂದು ಅವು ಹತ್ತು ಹಿಂಗಿರ್ಬೇಕಾಗಿತ್ತು.
ಹ್ಮ್ ಭಾಳ ಅಂದ್ರೆ ಏನು?
ನಾವು ತಂದದ್ದ ಸ್ವಲ್ಪ ತಂದಿದ್ವಿ.
ಎಷ್ಟು ತಂದಿದ್ರಿ?
ಅವು ನಾಲ್ಕಿದ್ವು.
ನಾಲ್ಕು ತಂದಿದ್ರಿ.
ನಾಲ್ಕು ಅವು ಅವತ್ತಿಗೆ ಹದಿನಾಲ್ಕು ಸಾವಿರ ರೂಪಾಯಿಗೆ ಒಂದವು.
ಹ್ಮ್ ಒಂದು ಕುರಿ ಈಗಾದ್ರ
ಹದಿನಾಲ್ಕು ಸಾವಿರ ರೂಪಾಯಿಗೆ ಒಂದು. ಹ್ಮ್ ಈಗಾದ್ರೆ ಇರ್ತೈತಿ ಒಂದು ಇಪ್ಪತ್ತೊಂದು ಸಾವಿರ, ಇಪ್ಪತ್ತೆರಡು.
ಒಂದು ಕುರಿಗೆ.
ಹ್ಮ್ ಈಗ ನಮ್ಮ ನಾರ್ಮಲ್ ಕುರಿನ ಹದಿನಾಲ್ಕು ಹದಿನೈದು ಸಾವಿರ ಹೇಳ್ತಾರೆ ಈಗ.
ಹ್ಮ್ ಹ್ಮ್
ಮಳೆ ಕುರಿ ಅಂದ್ರೆ ಇದಕ್ಕಿನ್ನ ಹೈಟ್ ಬರ್ತದೆ.
ಹ್ಮ್
ಅದಕ್ಕಾಗಿ ನಾವು ಅದಕ್ಕೆ ಮೇಂಟೈನ್ ಮಾಡ
ಈಗ ನೀವು ಅವಾಗ ಮೌಳಿ ಕರಿತಾ ಇದ್ರಲ್ಲ, ಈ ನಮ್ಮ ಟಗರಿಗೆ ಆ ಅಂದ ಬ್ರೀಡ್ ಮಾಡಿದ್ರ ಬೇರೆ ವೆರೈಟಿ ಬರ್ತತ್ತ ಏನ?
ಹ್ಮ್ ಬರ್ತತೆ ಏನ್ರಿ ನಾವು
ಟಂಗುರಿಗೆ ಇದು ಮಾಡ್ಲಿ ಇದು ಮಾಡ್ಲೇ ಇಲ್ಲ ಮಾಡ್ಲಿಲ್ಲ.
ಹ್ಮ್ ಮಾಡ್ಲಿಲ್ಲ.
ಹ್ಮ್ ಹ್ಮ್
ನಾವು ಕಂಟಿನ್ಯೂ ಇವನ್ನ ಜೋಪಾನ ಮಾಡ್ತಿದ್ವಲ್ಲ, ಒಳ್ಳೆಗೆ ಇದನ್ನ ತಗೊಂಬಂದ್ಬಿಟ್ವಿ.
ಹಾ ಹಾ
ಅದನ್ನ ಮಾಡಿದ್ರೂನು ಚಲೋ ಐತಿ, ಆದ್ರ ಅವಕ್ಕೆ ಒಂದಿಷ್ಟು ಒಂದು ಹತ್ತು ಹದಿನೈದು ಆಗ್ಬೇಕ್ರಿ ಅವು, ಅಂದ್ರೆ ಚಲೋ ಆಗತ್ತೆ.
ಈ ಹ್ಮ್ ಹ್ಮ್ ಹ್ಮ್
ನಾವು ಹಂಗಾಗಿ ಅದನ್ನ ಬಿಟ್ಟು ಇವನ್ನ ಜೋಪಾನ ಮಾಡಕ ಅಂತ ಬಂದ್ವಿ. ಒಳ್ಳೆ ಚೆನ್ನಾಗೈತಿ, ಯಾ ಚೆನ್ನಾಗೈತ್ರಿ.
ಇವು ಇವು ಹೆಂಗ ಅನ್ಸತ್ತೆ ಇದು?
ಒಟ್ಟು ಯಾರೋ ಜೋಪಾನ ಮಾ ನನಗೀಗ ಒಂದು ನಲ್ವತ್ತು ಇರ್ತಾವ.
ಈಗ ನಿಮ್ಗೆ ವಯಸ್ಸು ಎಷ್ಟು?
ಹ್ಮ್ ಹದಿನೈದು ವರ್ಷ ಎಲ್ಲ.
ನಲ್ವತ್ತಂದ್ರ ನೀವು ಕನಿಷ್ಠ ಒಂದು ಹದಿನೈದು ವರ್ಷ ಆಯ್ತು ಹೆಚ್ಚು ಕಮ್ಮಿ ಕುರಿ ಮತ್ತು ಟಗರ ಸಾಕಾಣಿಕೆ ಮಾಡ್ಕೊಂತ. ಇವನ್ ಬಿಟ್ಟು ನೀವಿಲ್ಲ, ನಿಮ್ ಬಿಟ್ಟು ಇವು ಇಲ್ಲ.
ಹಾಂ ಹಾಂ ನಮಗೆ ಎರಡು ಇದೆ ಬದುಕು.
ಇದ ಬದುಕ ಕುರಿ ಸಾಕಾಣಿಕೆ ಮತ್ತು ಟಗರ್ ಸಾಕಾಣಿಕೆ.
ಹಾಂ ಹಾಂ ಹಾಂ
ಕುರಿ ಬಿಟ್ರೆ ಟಗರ್ ಸಾಕಾಡತ್ತೆ. ಅದೆಲ್ಲ ನೋಡಿದ್ರೆ ನಿಮ್ಗೆ ಒಂದ್ ಹೆಚ್ಚು ಕಮ್ಮಿ ಮೂವತ್ತು ವರ್ಷದ ಜರ್ನಿ ಇದೆ ನಿಮ್ಮ ಮತ್ತು ಟಗರ ಮಧ್ಯೆ.
ಹಾಂ ಹಾಂ
ಇವಕ್ಕೇನ್ ಆಹಾರ ಕೊಡ್ತೀರಿ?
ಇವಕ್ಕೆ ಕಡ್ಲಿ ಹೊಟ್ರಿ, ಆಮೇಲೆ ಗೊಂಜೋಳ, ಇದು ಮೆಕ್ಕೆಜೋಳದ ನುಚ್ಚು, ಆಮೇಲೆ ಫುಡ್ ಬರುತ್ತೆ. ಹ್ಞೂ ಅದ ನೋಡ್ರಿ ಹೊಟ್ಟದು, ಶೇಂಗಾ ಹೊಟ್ಟದು.
ಒಟ್ಟು ಇನ್ ತಂದಿದ್ದ ಎಲ್ಲಿ ತಂದಿರಿ, ಎಷ್ಟು ಇದಕ್ಕ?
ಹ್ಞೂ ಇಲ್ಲೇ ನಮ್ಮ ಪಕ್ಕದಲ್ಲಿ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ದೂರ ಆಗುತ್ತೆ, ಅಲ್ಲಿ ಕೊಂಡ್ಕೊಂಬಂದದ್ದು.
ಹ್ಮ್ ಹ್ಮ್
ಒಂದು ಗಾಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಇದು.
ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ತಂದಿರಿ.
ಹ್ಮ್
ಹ್ಮ್ ಹ್ಮ್ ಹ್ಮ್ ಹ್ಮ್
ಇದು ಗ್ವಾಲ್ದಿರಿ, ಇದು ಕಟ್ಗಿದ್ ಇದು.
ಕಟಿ ಇದೆ ಇದೆಲ್ಲ ನಾವು ಇಲ್ಲ ನೋಡೋದೆಲ್ಲ ಕಬ್ಬಣದ್ ನೋಡ್ತೀವಿ ಎಲ್ಲ ಕಟ್ಟಿಗೆ.
ಹಾ ಇಲ್ಲ, ಅದು ಕಬ್ಬಿಣದ್ದು ಏನಂದ್ರ ಮರಿಗೆ ನೀರಲ್ಲಿ ಏನ್ರ ಅಲ್ಲಿ ತೇವಾಂಶ ಮುಟ್ಟಿದ್ರ ಜಂಗ್ ಬರುತ್ತನ್ನೋ ಒಂದ್ ಕಾರಣಕ್ಕೆ ಇವನ್ ಮಾಡಿಸಿದೆ.
ಹಾ ಹಾ
ಆಮೇಲೆ ಮತ್ತೆ ಇದನ್ನ ಬಿಟ್ಟು ಇವಾಗ ಇವನ್ ಟ್ರೈ ತಗೊಂಬಂದಿ.
ಇದು ಪ್ಲಾಸ್ಟಿಕ್.
ಹ್ಮ್ ಇದು ಪ್ಲಾಸ್ಟಿಕ್. ಅದು ಒಂದಿಟ್ಟು ಅವ್ರಿಗೆ ಟೈಮ್ ಕಲಿಲಾರ್ದಕ್ಕ ಇಲ್ಲ ನಮಗ್ ಲೇಟ್ ಆಗುತ್ತೆ ಅಂದಕ್ ಮತ್ತೆ ಇವನ್ ಪ್ಲಾಸ್ಟಿಕ್ನ ತಂದಿವಿ.
ಹಾ ಹಾ
ಇವು ಒಂದು ಟ್ರೈ ಬಂದು ಐನೂರ ಐವತ್ತು ರೂಪಾಯಿ ರೀ ಇವು.
ಐನೂರ ಐವತ್ತು ರೂಪಾಯಿ.
ಹ್ಞೂ ಒಂದ್ ಟ್ರೈ.
ಹ್ಮ್ ಅಂತಾವ್ ಇಂತಾವು ನೀವು ಸುಮಾರು ಒಂದ್ ಎಂಟತ್ತು ಮ್ಯಾಗ ಅದಾವ.
ಹ್ಮ್ ಹುಬ್ಳಿಲಿದ್ದ ತರಿಸಿದ್ದು.
ಹ್ಮ್ ಇವಕ್ ಇದ್ರಾಗ ಏನೇನ್ ಕೊಡ್ತೀರಿ ಫುಡ್ ಈಗ ಎಲ್ಲ?
ಇದ್ರಾಗ ಹೊಟ್ಟ ಅಷ್ಟೇ ರೀ.
ಒಟ್ಟಷ್ಟ
ಹ್ಮ್ ನುಚ್ಚು ಪಚ್ಚ ಅಂದ್ರೆ ಇಲ್ಲಿ ಅದಾವಲ್ಲ ಈ ಟೈಪ್ ಪುಟ್ಟಿ.
ನುಚ್ಚ್ ಕೊಡಕ್ ಈ ಟೈಪ್, ಇದು ಒಟ್ಟು ಕೊಡಕಷ್ಟ.
ಹ್ಮ್ ಈ ಟೈಪ್ ಬರೇ ಹೊಟ್ಟ ಅಷ್ಟ.
ಮತ್ ನೀರ್ ಕುಡಿಯಕ ಇದ್ರಾಗ ಬಳಸ್ತೀರಿ,
ನೀರ್ ಕುಡಿಯಕ ಇದ್ರಾಗ ಒಂದ್ ಅಲ್ಲಿ ಬ್ಯಾರೆ ಇಟ್ಟಿವಿ.
ಮತ್ತ ಅದ್ರಾಗ ಒಂದ್ ಸಪ್ರೇಟ್ ಆಗಿ.
ಹ್ಮ್ ಅದ್ರಾಗ ಒಂದ್ ಸಪ್ರೇಟ್ ಇಟ್ಟಿವಿ.
ಹ್ಮ್ ಇವು ಸಾಕಾಣಿಕೆ ಮಾಡೋದು ಹೆಂಗ ಅಂತೀರಿ ಅದು ಇದು ಬೇರೆ?
ಬೆಸ್ಟ್ ರೀ. ಅಂದ್ರೆ ಸ್ವಲ್ಪ ಸ್ವಲ್ಪ ಸಾಕಾಣಿಕೆ ಮಾಡ್ಬೇಕು.
ಹ್ಮ್ ಹ್ಮ್
ಹ್ಮ್ ನಾಲ್ಕು ಎರಡು ಹೆಂಗು ಹಂತ ಹಂತವಾಗಿ ಹೋಗ್ಬೇಕು.
ಹ್ಮ್
ಒಬ್ರು ನಾವು ಮಾಡಿವಂತ ಮತ್ತ ಅವ್ರು ಇದನ್ನ ನೋಡ್ಬಾರ್ದು.
ನೋಡ್ಬಾರ್ದು.
ಹಂತ ಹಂತವಾಗಿ ಹೋಗ್ಬೇಕು.
ಹ್ಮ್ ಅಂದ್ರ ಯಾರ ಸಾಕಾಣಿಕೆ ಮಾಡಕ್ ಹೋದ್ರುನು ಒಂದು ಎರಡು ಮೂರು ಹ್ಮ್ ಇವು ಮರಿಗಳ ಆಯ್ಕೆ ಹೆಂಗ ಹೇಳ್ರಿ?
ಸ್ವಲ್ಪ ಸ್ವಲ್ಪ ಹಂತವಾಗಿ ಮಾಡ್ಬೇಕು, ಕ್ರಮೇಣವಾಗಿ. ಮರಿಗಳ ಆಯ್ಕೆ ಅಂದ್ರೆ ಒಂದ್ ಸ್ವಲ್ಪ ಉದ್ದ ಬೀಸಿ ಇರ್ಬೇಕು, ಒಂದ್ ಸ್ವಲ್ಪ ಮಖದಲ್ಲಿ ಚೈತನ್ಯ ಇರ್ಬೇಕು.
ಹ್ಮ್ ಹ್ಮ್ ಇವನ್ ಎಲ್ಲಿ ತರಕ್ ಹೋಕ್ಕಿರಿ?
ಹ್ಮ್ ನಾವು ಕುಕ್ಕುಂಪಳಿ ತರ್ತೀವಿ, ಆಮೇಲೆ ಬಳ್ಳಾರಿ ಈ ತರ ಚಿನ್ನೂರು ಹಿಂಗೆಲ್ಲ ಸಿಗ್ತಿರ್ತಾವ.
ಹ್ಮ್
ನಾವು ಈಗ ಸದ್ಯ ತರೋದು ಇಲ್ಲೇ ಕುಕ್ಕುಂಪಳ್ಳಿಯಾಗ ತರ್ತೀವಿ.
ಹ್ಮ್
ಹೋಗ್ಬೋದು, ಅವ್ರಿಗೆ ಅನುಕೂಲ ಇದ್ರೆ ಬಳ್ಳಾರಿ ಸಿಗ್ತೈತಿ, ಚಿನ್ನೂರು ಸಿಗ್ತೈತಿ.
ಹ್ಮ್ ಬಳ್ಳಾರಿಗೆ ಹೋಗ್ಬೇಕು, ಕುಕುಂಪಳಿಗೆ ಹೋಗ್ಬೇಕು, ಸಿನ್ನೂರ್ ಹೋಗ್ಬೇಕು, ನಿಮ್ಗೆ ಎಲ್ಲಿ ಅನುಕೂಲ ಐತಿ ಅಲ್ಲಿ ಹೋಗಿ ತರ್ಬೋದು.
ಹ್ಮ್ ಅವ್ರವ್ರ ಅನುಕೂಲಕ್ಕೆ ತಕ್ಕಂಗ ಹೋಗ್ಬೇಕು. ಈ ಚಕ್ಕ
ಇದು ಕಡಿಮೆ ಅಂದ್ರೆ ಎಷ್ಟು ರೇಟಿನ ತರ್ಬೇಕು?
ಕಡಿಮೆ ಅಂದ್ರೆ ಈಗ ಇದಕ್ಕ ಏಳು ಎಂಟು ಸಾವಿರಲಿದ್ದ ತಗೋಬೇಕು. ಅದಕ್ಕಿನ್ನ ಹ್ಮ್ ಅದಕ್ಕಿನ್ನ ಕಮ್ಮಿ ಒಳಗ್ ತಗಂದ್ರ ಬಾಳ ಮೇಂಟೈನ್ ಮಾಡ್ಬೇಕಾಗತ್ತೆ.
ಏಳರಿಂದ ಎಂಟು ಸಾವಿರ. ಹ್ಮ್
ಬಟ್ ಏಳುವರೆ ಎಂಟು ಸಾವಿರದ್ದು ತಂದ್ರ ಒಂದ್ ಸ್ವಲ್ಪ ಮೆಜಾರಿಟಿಗೆ ಬಂದಿರ್ತಾವು, ಜಲ್ದಿ ಇಂಪ್ರೂವ್ ಆಕ್ಕವು.
ಹ್ಮ್
ಹಂಗಾಗಿ ಒಂದ್ ಸ್ವಲ್ಪ ದೊಡ್ಡ ಮರಿನ ತರ್ಬೇಕು.
ದೊಡ್ಡ ಮರಿನ ತಗೋಬೇಕು.
ಹ್ಮ್ ದೊಡ್ಡ ಮರಿನ ತಗೋಬೇಕು.
ಇವಕ್ಕೇನ ಇಂಜೆಕ್ಷನ್ ಯಾವ ತರ ಮಾಡ್ಕೋಬೇಕಾಗತ್ತ?
ಇಂಜೆಕ್ಷನ್ ಬರ್ತಾವ್ರಿ, ಎಚ್ ಎಸ್ ಅಂತ ಬರ್ತೈತಿ, ಆಮೇಲೆ ಇ ಟಿ ಅಂತ ಬರ್ತೈತಿ, ಆಮೇಲೆ ಇದು ಎಲೆಕ್ಟಾರ್ ಎಮಿಷನ್ ಅಂತ ಬರುತ್ತೆ.
ಹ್ಮ್ ಹ್ಮ್
ಅವಕ್ಕ ಹಲವಾರು ಔಷಧಿ ಅದಾವ. ಇವಾಗ ನಾವು ಕಾಯಾಗ ಅಷ್ಟೊಂದು ಇದ್ದಿಲ್ಲ.
ಹ್ಮ್ ಹ್ಮ್
ಇವಾಗ ಅಲ್ಲಿ ಎಲ್ಲ ಮೆಡಿಕಲ್ನಾಗ ಹೇಳಿದ್ರ ಅವ್ರು ತಕ್ಕಂಗ ಕೊಡ್ತಾರ.
ಹ್ಮ್ ಹ್ಮ್ ಅಂದ್ರ ನೀ ಕುರಿ ಕಾಯಾಗಿರದಂತ ಮೆಡಿಸಿನ್ ಗಿಂತ ಬಾಳ ವ್ಯತ್ಯಾಸ ಐತಿ.
ಹ್ಮ್ ತಗೊಂಬರ್ಬೋದು. ಈಗ ಬಾಳ ವ್ಯತ್ಯಾಸ ಐತಿ.
ಆಮೇಲೆ ಸಿಗ್ತಾವ ಈಗ.
ಹ್ಮ್ ಸಿಗ್ತಾವ, ನಾನಾ ತರ ಸಿಗ್ತಾವ.
ಹ್ಮ್ ಹ್ಮ್ ನೀ ನಾವ್ ಯಾವ ತರ ಐತಿ ಆ ತರ ಹೇಳಿದ್ರೆ ಸಾಕು ಕೊಡೋದು.
ಹ್ಮ್ ಯಾತ ಇವತ್ತು ಯಾರ್ ಬೇಕಾದ್ರೂ ಮಾಡ್ಬೋದು. ಯೂಟ್ಯೂಬ್ನಾಗ ನೋಡ್ಬಿಟ್ರೆ ಎಲ್ಲಾ ಹೇಳ್ಬಿಡ್ತಾರ.
ಯೂಟ್ಯೂಬ್ನ್ಯಾಗ ನೋಡಿದ್ರೆ ಹೇಳ್ತಾರ.
ಹಾ ಯೂಟ್ಯೂಬ್ನಾಗ ನೋಡ್ಬಿಟ್ರಂತ ಯಾರ್ದು ತಲೆ ಕೆಡ್ಸೋಣ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಾಹಿತಿ ಇದ್ರು ಬರ್ತ, ಮಾಹಿತಿ ಇಲ್ಲ ಅಂದ್ರ ಬರ್ತೈತಿ. ಎಲ್ಲಾರು ಹಲವಾರು ಮೆಡಿಸಿನ್.
ನೀವು ಓದ್ಕೊಂಡಿದ್ದೇನ್ರಿ?
ಹಾ ಓದಿದ್ದು ನಾವು ಹತ್ತನೇ ಕ್ಲಾಸ್.
ಓದಿದ್ದೇನ? ಹ್ಮ್ ಹ್ಮ್ ಹತ್ತನೇ ಕ್ಲಾಸ್ ಓದ್ಕ್ಯಂತ ಕುರಿ ಕಾಯ್ಕ್ಯಂತ ಇವತ್ತು ಟಗರ್ ಸಾಕಾಣಿಕೆ ಅಂದ್ರ ಅದು ಒಂದು ಮೂವತ್ತರ ಸೈಟ್ನ್ಯಾಗ ಮಾಡಕತ್ತೀರಿ.
ಹ್ಮ್ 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 ಟಗರ್ ಮಾಡ್ದ. ಹ್ಮ್ ಹ್ಮ್
ಇವು ನಲ್ವತ್ತು ಕುರಿಗಳನ್ನ ಇಂಥವ್ ಎಷ್ಟು ಬ್ಯಾಚ್ ಮಾರಾಟ ಮಾಡ್ತೀರಿ ನೀವು?
ಈಗ ನಾಲ್ಕು ತಿಂಗಳಿಗೆ ಒಂದ್ ಮಾರ್ಬೋದು.
ನಾಲ್ಕು ತಿಂಗಳಿಗೊಂದು ಅಂದ್ರ ವರ್ಷದಾಗ ಮೂರ್ ಬ್ಯಾಚ್.
ನಾಲ್ಕು ತಿಂಗಳಿಗೆ ಒಂದ್ ಬ್ಯಾಚ್, ಮೂರ್ ಬ್ಯಾಚ್.
ಇವನ್ನ ಮಾರಾಟ ಮಾಡಕ್ ಎಲ್ಲಿ ಹೋಗ್ತೀರಿ?
ಇಲ್ಲೇ ಬರ್ತಾರೆ. ಕು ನಾವು ನಮ್ಗೆ ಅನುಕೂಲ ಇದ್ರ ಸಂತಿಗೂ ಒಯ್ಬೋದು.
ಹ್ಮ್
ಅವ್ರವ್ರ ಅನುಕೂಲಕ್ಕೆ ತಕ್ಕಂಗ. ಅವ್ರು ಸಂತಿಗೆ ಹೋಗೋಷ್ಟಿದ್ರೆ ಸಂತಿಗೆ ಹೋಗ್ಬೋದು, ಇಲ್ಲೇ ಮಾರಿದ್ರೆ ಮಾರ್ಬೋದು.
ಹ್ಮ್
ನಾವಂತೂ ಸಂತಿಗೆ ಹೋಗಲ್ಲ, ನಾವು ಇಲ್ಲೇ ಕೊಡ್ತೀವಿ. ಯಾಕಂದ್ರೆ ಭಾಳ ಮರಿ ನಮ್ಮ ಇಲ್ಲೇ ಕೊಡ್ತೀವಿ, ಇಲ್ಲೇ ಕೊಟ್ಟು ಬಿಡ್ತೀವಿ.
ಹ್ಮ್ ಇಲ್ಲೇ ಕೊಟ್ಬಿಡ್ತೀರಿ, ಸಂತಿಗೆ ಹೋಗಲ್ಲ.
ಇಲ್ಲ ಇಲ್ಲ ತರಕ್ ಹೋದ್ ಸಂತಿಗೆ ಹೋಗ್ತೀವಿ.
ತರಕ್ ಹೋಗೋದು ತರಕ್ ಅಷ್ಟ ಸಂತಿಗೆ ಹೋಗ್ತೀರಿ, ಮಾರಾಟ ಇಲ್ಲೇ ಮಾಡ್ಬಿಡ್ತೀರಿ.
ಸಂತಿಗೆ ಹ್ಮ್ ಮಾರಾಟ ಇಲ್ಲೇ ಮಾಡಿ.
ನಿಮ್ಗೆ ಒಳ್ಳೆ ಯಾವ್ದು ರೇಟ್ ಸಿಗುತ್ತೆ ಅಲ್ಲಿ ಅಲ್ಲಿ ಹಂಗ್ ಕೊಟ್ಕೊಂತ ಹೋಗ್ಬಿಡ್ತೀರಿ.
ಹಾ ಹಾ
ಒಂದ್ ಸರಿ ಕೊಟ್ರೆ ಎಷ್ಟ್ ಮರಿ ಕೊಡ್ತೀರಿ? ನಲ್ವತ್ನಾಲ್ಕು ಮರಿಯಾಗ
ನಾವು ಒಂದ್ಸಲ ಕೊಟ್ರೆ ಲಾಟಿಗೆ ಲಾಟ ಕೊಡ್ತೀವಿ.
ನಲ್ವತ್ ನಲ್ವತ್ನಾಲ್ಕು ಒಂದ್ ಹೆಚ್ಚ ಅಲ್ಲಿ ಕಡಿಮೆ ಅಲ್ಲಿ ಹೆಚ್ಚ ಹೆಚ್ಚ.
ನಲ್ವತ್ತು ಹ್ಞೂ ಒಂದ್ ರೇಟಿಗೆ ಅಷ್ಟು ಕೊಟ್ಟು ಬಿಡ್ತೀವಿ.
ಈಗ ಇವನು ಅಂದಾಜು ಏಳು ಸಾವಿರಕ್ಕೆ ತಂದಿರ ಅನ್ಕೋರಿ, ಈಗ ಕೊಡೋದು ಯಾವ ರೇಟಿಗೆ ಕೊಡ್ಬೋದ್ರಿ?
ಹ್ಮ್ ಈಗ ಎಂಟು ಒಂಬತ್ತು ಸಾವಿರ ನಡೀತಾವ.
ಇವನ
ಹ್ಮ್ ಇವನ್ನ
ಎಷ್ಟು ತಿಂಗಳು ಮೇಯ್ಸಿರಿ?
ಈಗ ಒಂದೂವರೆ ತಿಂಗಳ ಆತು ಈಗ.
ಇನ್ನು ಎಷ್ಟು ತಿಂಗಳು ಮೇಯಿಸ್ತೀರಿ?
ಇನ್ನೂ ಒಂದೂವರೆ ತಿಂಗಳ.
ಇನ್ನೂ ಒಂದೂವರೆ ತಿಂಗಳು ಮೇಯಿಸಿದ್ರೆ ಎಷ್ಟಕ್ಕೆ ಹೋಗ್ತಾವ?
ಹಾ, ಒಂದು ಹದಿನೈದು ಸಾವಿರ ಹದಿನೈದು ಸಾವಿರ ಮಟ್ಟ ಹೋಗ್ತಾವ.
ಅಂದ್ರೆ ಒಂದಕ್ಕೆ ಏಳು ಸಾವಿರ ರೂಪಾಯಿ ಲಾಭ ಸಿಗುತ್ತೆ.
ಹ್ಮ್ ಸಿಗುತ್ತೆ. ಏಳು ಸಾವಿರ ಅಂದ್ರೆ ಅದ್ರಾಗ ಒಂದು ಮೂರ್ ಸಾವಿರ ಖರ್ಚು ತೆಗೆದ್ರೆ ನಾಲ್ಕು ಸಾವಿರ ಉಳಿತೈತಿ ಒಂದ್ ಮರಿಗೆ.
ಒಟ್ಟ ಅಂತ ಐತಿ, ನಿಮ್ಮ ಹೆಸರಂತ ಕೂಲಿ ಐತಿ,
ಎಲ್ಲ ಖರ್ಚು ತೆಗೆದ್ಬಿಟ್ಟು ಎಲ್ಲ ನಮ್ದು ಎಲ್ಲ ತಕೊಂಬಿಟ್ಟು ಒಂದ್ ನಾಲ್ಕು ಸಾವಿರ ಉಳಿತೈತಿ.
ನಾಲ್ಕು ಸಾವಿರ ಐತಿ.
ಹ್ಮ್
ಈಗ ನೀವು ಒಟ್ಟು ಕೊಟ್ರಿ, ಫುಡ್ ಬರುತ್ತೆ.
ಹ್ಮ್
ಈಗೇನ್ ರೆಡಿಮೇಡ್ ಫುಡ್ ಎಲ್ಲಾದ್ರೂ ಸಿಗ್ತೈತಿ, ಬೇರೆ ಬೇರೆ ಫುಡ್ ಬೇರೆ ಬೇರೆ ಫುಡ್ ಸಿಗುತ್ತೆ.
ಹಾ ಎಲ್ಲಾರು ಸಿಗುತ್ತೆ, ಫುಡ್ ಸಿಗುತ್ತ, ಮೇವ್ ಸಿಗ್ತೈತಿ, ಸೈಲೇಜ್ ಮೇವ್ ಅಂತ ಮಾಡ್ತಾರಲ್ಲ ಅದು ಸಿಗುತ್ತೆ.
ಹ್ಮ್ ಸೈಲೇಜ್ ಮೇವ್ ಸಿಗುತ್ತೆ.
ಅವ್ರವ್ರಿಗೆ ಎಲ್ಲಿ ಹ್ಮ್
ಈ ಸೈಲೇಜ್ ಮೇವನ್ನ ಎಷ್ಟು ತಿಂಗಳ ಮರಿ ಕೊಡ್ಬೇಕು?
ನಡಿತೈತಿ. ಅವು ಒಂದು ಮೂರ್ ತಿಂಗಳ ಎರಡು ತಿಂಗಳ ಮರಿಲಿದ್ದಾನು ಕೊಡ್ಬೋದು.
ಈಗ ಡಾಕ್ಟರ್ ಹೇಳ್ತಾರ ಸುಮಾರು ಮೂರಿಂದ ನಾಲ್ಕು ತಿಂಗಳ ಮರಿವರೆಗೆ ಸೈಲೇಜ್ ಮೇವ್ ಕೊಡಬೇಡ್ರಿ ಅಂತಾರ.
ಅಂದ್ರ ಸೈಲೇಜ್ ಮೇವ್ ಅಂದ್ರ ಹೆಂಗಿರ್ತಂದ್ರಿ, ಅದಗ ವಿಟಮಿನ್ ಜಾಸ್ತಿ ಇರ್ತೈತಿ, ದಕ್ಷಳಕ್ ಆಗಲ್ಲ, ಕೊಡ್ಬೇಡ್ರಿ ಅಂತಾರ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾವೇನ್ ಮಾಡಕ್, ಕೊಟ್ರನ ಒನ್ ಟೈಮ್ ಕೊಡ್ಬೇಕು ಅದನ್ನ.
ಹ್ಮ್ ಹ್ಮ್ ಒನ್ ಟೈಮ್ ಕೊಡ್ಬೇಕು ಅಂದ್ರೆ ಬೆಳಿಗ್ಗೆ ಆಗಲಿ ಸಾಯಂಕಾಲ ಆಗಲಿ.
ಒನ್ ಟೈಮ್ ಕೊಡ್ಬೇಕು. ಹಾ, ಒನ್ ಟೈಮ್.
ಈ ಈಗ ನೀವು ನಿಮ್ಮ ಅನುಭವದ ಪ್ರಕಾರ ಒಟ್ಟು ಯಾವ ಸಂಬಂಧ ಸಂದರ್ಭ ಕೊಡ್ಬೇಕು, ಕಾಳು ಯಾವ ಸಂದರ್ಭ ಕೊಡಬೇಕು, ಫುಡ್ ಯಾವ ಸಮಯದಾಗ ಕೊಡ್ಬೇಕು?
ಹ್ಮ್ ಹ್ಮ್ ನೋಡ್ರಿ, ಕಾಳಂದ ಬಂದ್ರ ಮುಂಜಾನೆ ಟೈಮ್ ಕೊಡಬಾರದ್ರಿ.
ಹ್ಮ್ ಹ್ಮ್
ಮುಂಜಾನೆ ಟೈಮ್ ಮೇವ ಹಾಕ್ಬೇಕು.
ಮುಂಜಾನೆ ಟೈಮ್ ಮೇವ್ ಹಾಕ್ಬೇಕು, ಹಸಿ ಮೇವ.
ಮೇವ ಹಸಿದರ ಹಾಕ್ರಿ, ಒಣದರ ಹಾಕ್ರಿ, ಅವ್ರಿಗೆ ಇದ್ದದ್ದು ಒಟ್ಟು ಮುಂಜಾನೆ ಟೈಮ್ ಮೇವ್ ಹಾಕ್ಬೇಕು.
ಹ್ಮ್ ಹ್ಮ್
ಮೇವ್ ಹಾಕಿ ಹತ್ತು ಗಂಟೆಗೆ ಕಾಳು ಕೊಡ್ಬೇಕು.
ಹ್ಮ್ ಹ್ಮ್
ಹತ್ತು ಗಂಟೆಗೆ ಕಾಳು ಕೊಟ್ಟು ಆಮೇಲೆ ನೀರು ಪರ್ ಕುಡ್ದಿಂದ ಸತತ್ ಮೂರು ಗಂಟೆಗೆ ಹೇಳ್ತಾವು.
ಹ್ಮ್ ಹ್ಮ್ ಮೂರ್ ತಾಸು ಒಟ್ಟ ಏನು ಕೊಡಕ್ ಹೋಗ್ಬಾರ್ದು ಬೆಳಿಗ್ಗೆ ಕೊಟ್ಟಿಂದ.
ಆತ ಅಲ್ಲಿಗೆ ಮುಗೀತು. ಅಯ್ಯ ಮುಗೀತು ಅಲ್ಲಿ. ಹ್ಮ್ ಒಟ್ಟು ಮರಿ ನೋಡಿ ಕೊಡ್ಬೇಕ್ರಿ.
ಹ್ಞೂ
ನಾವು ಸಂತೆಗಿದ್ದ ತಂದಿವಿ ಅಂತಂದು ಅಲ್ಲಿ ಹಸ್ತಿರ್ತೈತಿ, ಒಂದೇ ತಪ್ಪ ಅಲ್ಲೇ ನಾವು ಸಂತೆಗಿದ್ದ ತಂದಿರ್ತೀವಿ.
ಹ್ಮ್ ಹ್ಮ್
ಅವತ್ತು ಮಾತ್ರ ಕ್ರಮೇಣವಾಗಿ ಇರ್ಬೇಕು, ಸುಸ್ತಾಗಿರ್ತೈತಿ.
ಹ್ಮ್ ಹ್ಮ್
ಅದು ತಿಳಿಲಾರ್ದ ಹಸಿವಿಗೆ ತಕ್ಕಂಗ ತಿಂದು ಬಿಡ್ತೈತಿ, ಎಸಿಲಿಟಿ ಜಾಸ್ತಿ ಆಗಕತ್ತೈತಿ.
ಹ್ಮ್ ಹ್ಮ್
ನಾವು ತಂದ ಮೇಲೆ ಒಂದು ಹದಿನೈದು ದಿನ ಅದಕ್ಕೆ ಉಪವಾಸ ಅಂತಾರಲ್ಲ, ಆ ಟೈಪ್ ಸ್ವಲ್ಪ ಸ್ವಲ್ಪ ಕೊಟ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್
ಅದನ್ನ ನೋಡಿ ನೋಡಿ ಕೊಟ್ಕೊಂತ ಹೋಗ್ಬೇಕು. ಸ ಹಾ ಸಡನ್ಲಿ ಹಾಕ್ಬಾರ್ದು.
ಆ ನಂತರ ಹೆಂಗಾರ ಕೊಟ್ಕೊಂಡ್ರೆ ನಡೀತೆ. ಹ್ಮ್ ಹ್ಮ್ ಹ್ಮ್
ಸಡನ್ಲಿ ಹಾಕಿದ್ರೆ ಇವಾಗ ಅಲ್ಲಿ ಹಸ್ಕೊಂಡ್ ಇರ್ತೈತಿ. ನಾವ್ ಹೆಂಗ ಸಡನ್ಲಿ ಬಂದು ಕೂಳ ಅಥವಾ ನೀರು ಜಾಸ್ತಿ ತಿಂದು ಬಿಟ್ಲೇನ ಎದಿ ಇದಾದಂಗ ಆಗುತ್ತಲ್ಲ, ಆ ತರ ಹಾಕಿರ್ತೈತಿ ಅವಕ್ಕಾದ್ರನು.
ಹ್ಮ್ ಹ್ಮ್ ಹ್ಮ್
ಆದ್ರ ಅವು ಹೇಳಿಕೆನಲ್ಲ, ನಾವ್ ಹೇಳಿಕೆಂತೀವಿ.
ಹ್ಮ್ ಅವಕ್ ಬಾಯಿಲ್ಲದ ಪ್ರಾಣಿಗಳ.
ಹ್ಮ್ ಅದಕ್ಕಾಗಿ ನಾವೇನ್ ಮಾಡಕ್, ನಮ್ ಪ್ರಕೃತಿ ಹೆಂಗಿರುತ್ತೆ ಹಂಗ ನೋಡ್ಬೇಕು ಅದನ್ನ.
ಹ್ಮ್
ಒಟ್ಟ ಹಂತವಾಗಿ ಕೊಟ್ಕೊಂತ ಹೋಗ್ಬೇಕು.
ಹಂತ ಹಂತವಾಗಿ ಒಟ್ಟಾಗಿ ಮೇವಾಗಿ ಒಟ್ಟು ಕಾಳು.
ಹ್ಮ್ ಎಲ್ ಒಟ್ಟು ಮೇವು, ಕಾಳು, ಫುಡ್ಡು, ಸೈಲೇಜ್ ಇದು ಏನ್ ಕೊಡೋದೈತಿ, ನಮ್ ಶಕ್ತಿ ಏನೈತಿ, ಅವ್ರು ಯಾವ್ದು ಬೇಕಾದ್ರೂ ಕೊಡ್ಬೋದು ಅವ್ರವ್ರ ಅನುಕೂಲಕ್ಕೆ ತಕ್ಕಂಗ.
ಹ್ಮ್ ಹ್ಮ್
ಆದ್ರೆ ಏನ್ರಿ, ಅದನ್ನ ಒಟ್ಟು ಒಂದ್ ಸ್ವಲ್ಪ ನೋಡಿ ಕೊಡ್ಬೇಕು.
ಹ್ಮ್
ಹ್ಮ್ ಇಷ್ಟು ಗ್ರಾಮ್ ಅಂತ ಇರ್ತೈತಿ. ಆ ಗ್ರಾಮ ಪಾಮ ಲೆಕ್ಕ ಮಾಡಕ್ ಆಗಲ್ಲ, ಯಾಕಂದ್ರ ಇವು ರೈತರು ಇದು ಹಿಂಗ ಕೂಡ್ ಪದ್ಧತಿ ಬಿಟ್ಟಿರ್ತೀವಲ್ಲ, ಯಾವ್ದ್ ಜಾಸ್ತಿ ತಿಂತೈತಿ ಅಂತ ಗೊತ್ತಿರಲ್ಲ, ತಿಂದ್ ಬಿಡ್ತೈತಿ.
ನಾವು ರೈತರ ಹ್ಮ್ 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 ಹ್ಮ್
ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಇವತ್ತು ಕೊಟ್ಟಿವ ಒಂದಿನ ತೆಪ್ಪಸ್ಬೇಕು, ಮತ್ತ್ ಮರುದಿನ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ಹದಿನೈದು ಇಪ್ಪತ್ತು ದಿನ ಅದ್ರಂತಾಗ ಮಾಡ್ಕ್ಯಂತ ಬರ್ಬೇಕು. ಯಾಕಂದ್ರ ಅಲ್ಲಿಂದ ಸಂತೆಲಿದ್ದ ಬಂದಿರ್ತ ಹ್ಮ್ ಒಂದ್ ಸ್ವಲ್ಪ ನೋಡಿ ನೋಡಿ ಮಾಡ್ಬೇಕು.
ಅಂದ್ರ ಒಂದು ತಿಂಗಳವರೆಗೆ ನಾವು ಸ್ವಲ್ಪ ನಿರ್ವಹಣೆ ನೋಡ್ಬೇಕು, ನೋಡೇ ಮಾಡ್ಬೇಕು. ಹ್ಮ್ ಈಗ ನೀವೆಲ್ಲಾರು ನೋಡಿದ್ರ ಹೈಟೆಕ್ ಸಡ್ಡುಗಳನ್ನ ನಿರ್ಮಾಣ ಮಾಡ್ಕೊಂಡ್ರ.
ಹ್ಮ್
ನೀವು ಆ ಸಡ್ಡು ನೋಡ್ರಿ, ಕೇವಲ ಒಂದ್ ಮೂವತ್ತನ ಸೈಟ್ನ್ಯಾಗ ಈ ಒಂದ್ ಅದ್ರಾಗ ಮೂವತ್ನಾಲ್ಕರ ಒಂದ್ ಅರ್ಧ ಅನ್ಕೋರ್ರಿ, ಅಷ್ಟ ಜಾಗದಾಗ ಈ ಒಂದ್ ಎರಡು ದೋಣಿ ಮಾಡ್ಕೊಂಡ್ರಿ, ಮತ್ತೆ ಈ ಪ್ಲಾಸ್ಟಿಕ್ ಇವುಗಳನ್ನು ಬಳಸ್ಕೊಂಡ್ರಿ.
ಹ್ಮ್ ಹ್ಮ್
ಆ ಮತ್ತೆ ಇದರ ನಲ್ವತ್ನಾಲ್ಕು ಇವು ಟಗರು ಮರಿ ಸಾಕಾಣಿಕೆ ಮಾಡ್ತಾರಲ್ಲ, ಯಾವ ತರ ಅನ್ಸುತ್ತೆ?
ಹ್ಮ್
ಅಂದ್ರ ಹೈಟೆಕ್ ಮಾಡಿದ್ರೆ ಬೆಸ್ಟ್ ಅಂತೀರ, ಇದ ಬೆಸ್ಟ್ ಅಂತೀರ?
ನಮ್ಗೆ ಇದ ಹೈಟೆಕ್ ಇಂದು ಅದು ರೊಕ್ಕ ಇರ್ಬೇಕ್ರಿ, ಅದು ಎಲ್ಲಾ ದೊಡ್ಡ ಬಂಡವಾಳ ಇರ್ಬೇಕು. ಇದು ಆದ್ರ ಇಷ್ಟಕ್ಕ ನಡಿತೈತಿ, ಇದ ಸಣ್ಣ ರೀತಿಯಲ್ಲಿ ಹೋಗ್ಬೇಕು.
ಹ್ಮ್ ಹ್ಮ್
ಈಗ ಬಂಡವಾಳ ಹಾಕ್ಬಿಡ್ತಾರ, ಅದು ಎಲ್ಲ ನೋಡಿ ಎದೆ ಬೀಳ್ ಬಿಡ್ತಾರ.
ಹ್ಮ್ ದೊಡ್ಡ ಲಕ್ಷ ಗಟ್ಲೆ ಹಾಕ್ಯಂಡ.
ಈಗ ಶೆಡ್ಡಿನ ರೊಕ್ಕನ ತಕ್ಕೋಬೇಕು, ಮರಿ ರೊಕ್ಕ ತಕ್ಕೋಬೇಕು, ಅವ್ರಿಗೆ ಎರಡು ಲಾಭ ಕಾಣಿಸಂಗಿಲ್ಲ.
ಹ್ಮ್
ಎರಡು ಲಾಭ ಕಾಣಿಸ್ಲ್ದಾಗ ಏನಾಯ್ತಪ್ಪ ಇದ್ರಾಗ ಬ್ಯಾಡ್ ಬಿಡು ಅಂದ್ಬಿಡ್ತಾರ.
ಹ್ಮ್
ಸುಮ್ನೆ ಹಂಗ ಒಂದ್ ಲೆಕ್ಕಕ್ಕೆ ಮಾಡ್ಕೊಂಡ್ ಹೋಗ್ಬೇಕ್ರಿ.
ಹ್ಮ್ ಹೈಟೆಕ್ ಮಾಡಬಾರ್ದು.
ಹೈಟೆಕ್ ಶೆಡ್ ಮಾಡಬಾರ್ದು. ಹೈಟೆಕ್ ಮಾಡ್ಲಿ, ಅವ್ರ ಹತ್ರ ದುಡ್ಡಿದ್ರ, ಅವ್ರ ಹತ್ರ ದುಡ್ಡಿದ್ರ ಮಾಡ್ಲಿ, ಅದು ಚೆನ್ನಾಗೈತಿ.
ಈ ದೊಡ್ಡ ಇದ್ದಾರ ಮಾಡ್ಲಿ, ದುಡ್ಡು ಇದ್ರ ಮಾಡ್ಲಿ, ಹಾ ಹಾ
ಆದ್ರ ಸಣ್ಣ ರೈತರಿಗೆ ಅಷ್ಟೊಂದು ಮಾಡೋದು ಬೇಷ.
ಬೇಷಲ್ಲ.
ಹ್ಮ್ ಇಷ್ಟ ಹೋಗ್ಬೇಕು.
ಹ್ಮ್ ಹ್ಮ್ ಈ ಈಗ ಹೈಟೆಕ್ ಸೆಟ್ ಆದ್ರೆ ಇವೆಲ್ಲ ಕಸಗಳು ಆ ಎಲ್ಲ ಕೆಳಗ್ ಬಿದ್ದು ಬಿಡ್ತಾವು.
ಹ್ಮ್
ಈಗ ಇವನ್ ಯಾವ ತರ ನಿರ್ವಹಣೆ ಮಾಡ್ತೀರಿ ನೀವು?
ನಾವು ಇದನ್ನ ಟೈಮ್ ಟೈಮ್ಗೆ ದುಂಡು ಮಾಡ್ತೀವಿ,
ಎಷ್ಟು ಟೈಮ್ ದುಂಡು ಮಾಡುವುದು?
ಅದ್ರ ಟೈಮಿಂಗ್ ಇಲ್ಲ.
ಹ್ಮ್ ಏಕ ಮಾಡದ ಮಾಡದ ಮಾಡದ
ಹ್ಮ್ ನಮಗ್ ಯಾವಾಗ ಅದು ಗಲೀಜ್ ಕಾಣ್ತೈತಿ ಅವಾಗ ತೆಗಿಬೇಕು.
ಒಟ್ಟ ಅದು ಯಾವಾಗ ಇದು ಕಾಣತ್ತ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ಒಂದ್ ಹತ್ರ ಹಾಕ್ಲೇಬೇಕಾಗತ್ತೆ.
ಹ್ಮ್ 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 ಇವಾಗ ನೋಡ್ರಿ, ಮತ್ತ ಅವ್ನ್ ತಂತಿ ತಂದ್ವಿ, ಇದು ಹತ್ತಿ ಆಗುತ್ತಂತ.
ಹ್ಮ್ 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 ಸ್ವಲ್ಪ ಅರಿವು ಮಾಡೋಣ ಅಂತ ಹೇಳಿ.
ಹ್ಮ್ ಒಂದ್ ಸ್ವಲ್ಪ ಹತ್ತಿ ಆಗೈತಲ್ಲ, ಆರೋ ಮಾಡೋಣಂತ.
ಹ್ಮ್ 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 ಹ್ಮ್
ಆ ತಂತಿ ಕೂಡನು ಕುಕುಂಬಳಿ ಸಂತೆಯಲ್ಲಿ ಸಿಗುತ್ತೆ, ತರ್ಬೋದು, ಮಾಡಿಕೋಬೋದು.
ಹ್ಮ್
ಒಟ್ಟು ಸಣ್ಣ ಬಂಡವಾಳ ಮಾಡ್ಕ್ಯಂತ ಹೋಗ್ಬೇಕು.
ಹೌದು.
ಇದ್ರಾಗ ದೊಡ್ಡ ಬಂಡವಾಳ ಮಾಡಿ ಒಮ್ಮೆಗೆ ಇದಾಗಬಾರ್ದು.
ಈ ನಾವು ಈ ಕುರಿ ಟಗರು ಸಾಕಾಣಿಕೆ ಮಾಡ್ಕೊಂಡ ಮೊದ್ಲ ಒಟ್ಟ ಸಂಗ್ರಹಣೆ ಮಾಡ್ಕೋಬೇಕ್ರಿ, ಆ ಫುಡ್ ತಗೋಬೇಕಾಗತ್ತ. ಹ್ಮ್
ಫಸ್ಟ್ ನೋಡ್ರಿ ಹೊಟ್ಟು, ಆಮೇಲೆ ತಮಗ್ ಬೇಕಾದ ಮೇವು, ಆಮೇಲೆ ಇದಕ್ಕ ಮೇನ್ ಗ್ವಾಲ್ದಿ, ಗ್ವಾಲ್ದಿ ಬೇಕು ಮೇನ್.
ಹ್ಮ್ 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 ಹ್ಮ್
ಗ್ವಾಲ್ದಿ ಮಾಡ್ಕೋಬೇಕು, ಹೊಟ್ಟು ಮೇವು ದುಂಡಿಗೆ ಇಟ್ಕೋಬೇಕು, ಮರಿ ಜೋಪಾನ ಮಾಡಕ್ ನಡಿತೈತಿ.
ಹ್ಮ್ ಮರಿ ಜೋಪಾನ ಮಾಡಕ್ ಅಡ್ಡಿ ಇಲ್ಲ.
ಹ್ಮ್ ಒಟ್ಟು ರೆಡಿಮೇಡ್ ಸಿಗುತ್ತೆ.
ಹ್ಮ್ ಆಮೇಲೆ ಫುಡ್ ಅಂಕ ರೆಡಿಮೇಡ್ ಸಿಕ್ಕೇ ಸಿಗುತ್ತೆ. ಒಂದಿಟ್ಟು ಹೊಲ್ದಾಗ ಹುಲ್ಲು ಅಂದ್ರೆ ಯಾವ ಹುಲ್ಲು ಹಾಕಿದ್ರೆ ಬೆಸ್ಟ್?
ಅದು ಈಗ ಬಾಳ ನಮೂನಿ ಬಂದಾವ್ರಿ ಅವು ಹುಲ್ ಬೀಜ ಅಂತ ಸಿಗ್ತಾವ.
ಹ್ಮ್ ನೇಪ್ಯಾರ್ ಅಂತ ಐತಿ,
ಅಂತದ್ರಾಗ ಯಾವ್ದಾರ ನೇಪಿಯರ್ ಐತಿ, ಅದು ಇನ್ನ
ಹ್ಮ್ ಕುದುರೆ ಮೆಂತ ಐತಿ, ಬೇಲಿ ಮೆಂತ ಐತಿ,
ಕುದುರೆ ಮೆಂತೆ, ಬೇಲಿ ಮೆಂತೆ, ಆಮೇಲೆ ಅದಕ್ಕ ಇದು ರೇಷ್ಮೆನು ಹಚ್ಕೋಬಹುದು.
ರೇಷ್ಮೆ. ಹ್ಮ್
ಅವ್ರಿಗೆ ಅನುಕೂಲ ತಕ್ಕಂಗ ಹಂಗೇನ್ರ ತಮ್ಮ ಹೊಲ್ದಾಗ ಯಾವ್ದಾರ ಹಸ್ರಿದ್ರ ಅದನ್ನ ತಂದು ಹಾಕ್ಬೋದು.
ಹ್ಮ್ ಆಮೇಲೆ ಸೋಫಲ ಅಂತ ಐತಿ.
ಹ್ಮ್ ಸೋಪಲ ಯಾವೆಲ್ಲ ಅದಾವು.
ಹ್ಮ್
ಒಟ್ಟು ಮೇಯ್ಸದ್ರಾಗ ಒಂದ್ ಸ್ವಲ್ಪ ಕ್ರಮೇಣವಾಗಿ ಮೇಯ್ಸ್ಕೊಂತ ಹೋಗ್ಬೇಕು.
ಹ್ಮ್ ಅಂತ ಮೇಯಿಸ್ಬಾರ್ದು.
ಅಂತಿಗಿದ್ದ ತಂದದ್ದ ಮೇನ್ ಒಂದನೇ ಪಾಯಿಂಟ್ ನೋಡ್ಕೊಂಡ್ ಮೇಯ್ಸ್ಬೇಕು.
ಹ್ಮ್ ಹುಯಿ ಅಂತ ಮೇಯಿಸ್ಬಾರ್ದು, ಅದ್ ನೋಡ್ಕೊಂಡ್ ಮೇಯ್ಸ್ಕೋಬೇಕು. ಮರಿಗಳನ್ನ ಯಾವ ತರ ಸದೃಢಕೋ ಆ ತರ ಜಾಸ್ತಿ ಕೊಡ್ಬೇಕು.
ಹಾ ಹಾ
ಮೊದ್ಲು ಸಣ್ಣಾಗಿ ಕೊಟ್ಕೊಂಡು ಹೋಗ್ಬೇಕು.
ಸಣ್ಣಗೆ ಹಾಕ್ಯಂತ ಹೋಗ್ಬೇಕು.
ಹ್ಮ್ ಇವು ಮೂರ್ ಬ್ಯಾಚಿಗೆ ಒಂದು ಬ್ಯಾಚಿಗೆ ಎಷ್ಟು ನಿಮಗೆ ನಿವ್ವಳ ಲಾಭ ಆಗ್ಬೋದಾಗ?
ಹ್ಮ್ ನಮ್ಗೊಂದ್ ಬ್ಯಾಚ್ ನೋಡ್ರಿ ಒಂದ್ ಲಕ್ಷ ಅಂತೂ ಉಳಿತೈತಿ.
ಉಳಿ.
ಹ್ಮ್ ಎಲ್ಲ ಮಿನಿಮಮ್ ನಾವ್ ಏನ್ ಖರ್ಚು ಮಾಡಿದ್ರು ಒಂದ್ ಲಕ್ಷ ಉಳಿತೈತಿ.
ಹ್ಮ್ ಆದ್ರ ಶ್ರಮ ಐತಿ, ಶ್ರಮ.
ಹ್ಮ್ ಹ್ಮ್ ಶ್ರಮ ಪಡ್ಬೇಕ್ರಿ, ಟೈಮ್ ತಗೊಂತೈತಿ.
ಹ್ಮ್ ದಿನಾಲ ಐತಿ, ದಿನಾ ವರ್ಕ್ ಮಾಡೋದೈತಿ.
ಟೈಮ್ ಹ್ಮ್ ದಿನ ವರ್ಕ್ ಮಾಡ್ಬೇಕು, ಟೈಮ್ ತಗೊಂತೈತಿ.
ನಾವು ಮನುಷ್ಯರಾಗಿ ಇರೋದ್ಕಿಂತ ಕುರಿಮರಿಯಾಗಿ ನಾವು ಹಾಗೆ ವರ್ಕ್ ಮಾಡ್ಬೇಕಾಗತ್ತ ಸೈಲೆಂಟ್ ಆಗಿ.
ಹ್ಮ್ ಹ್ಮ್
ಆಮೇಲೆ ಈ ಆ ಇಕ್ಕಿನ ಇವು ಹೆಂಗ್ ಮಾರಾಟ ಆಗ್ಬೋದು
ಹ್ಮ್ ಮಾರಾಟ ಆಗತ್ರಿ, ನಾವು ಕೊಡಂಗಿಲ್ಲ, ನಾವು ಹೊಲಕ್ಕ ಹಾಕ್ತಿವಿ.
ನಿಮ್ಮ ಹೊಲಕ್ಕಾಗ? ಈಗ ಎಲ್ಲಾ ಹೆಚ್ಚಿನ ಹೆಚ್ಚು ರೈತರು ಏನ್ ಹೇಳ್ತಾರ, ಇದು ನಾನು ಹಸು ಸಾಕ್ತಂದ್ರ ಏ ನನಗ ಮೇವ್ ಇದಕ್ಕ ಸಗಣಿಗೆ ನಾನು ಹಸು ಸಾಕ್ತಂತ ಹೇಳ್ತಾರ.
ಹ್ಮ್ ಮಾರಾಟ ಆಗತ್ತೆ. ಹ್ಮ್
ಈ ಟಗರ್ ಮರಿ ಸಾಕಾರ ನೀವ್ ಅದನ್ನ ಹೇಳಕತ್ತೀರ, ಇಲ್ಲ ನಮ್ಮ ಹೊಲಕ್ಕ ಬೇಕಂತ.
<laughs>
ಏನಿದೆ ಅಂದ್ರೆ ಹೊರಗಡೆ ಸಿಗ್ತಾ ಇಲ್ಲ.
ಇಲ್ಲ, ಹೊರಗಡೆ ಸಿಗಲ್ರಿ.
ಹ್ಮ್
ದನ ಕಮ್ಮಿ ಆಗೈತಿ, ಕುರಿ ಕಮ್ಮಿ ಆಗೈತಿ, ಅವ್ರವ್ರು ಹೊಲಕ್ಕ ಹಾಕೋದು ಗೊತ್ತಾಗೈತಿ.
ಹ್ಮ್
ಈಗ ಸರ್ಕಾರಿ ಗೊಬ್ಬರಕ್ಕೆ ಹೋಗೋದು ಬಿಡಾಕತ್ತಾರ, ದುಬಾರಿ ಆಗೈತಿ.
ಹ್ಮ್ ದುಬಾರಿ ಆಗ್ಬಿಟ್ಟೈತಿ,
ಆಮ್ಯಾ ಹಂಗಾಗಿ ಅವ್ರವ್ರದ್ದು ಹ್ಮ್ ಇದನ್ನ ಹಾಕಿದ್ರ ಹೊರಭೂಮಿ ಆತು ಅಥವಾ ನೀರಾವರಿ.
ಖರ್ಚು ನಿವಾರಣೆ ಕಡಿಮೆ ಆಗುತ್ತೆ ಇದ್ ಮಾಡೋದ್ರಿಂದ.
ನೀರಾವರಿಗೆ ಆದ್ರೆ ಎರಡು ಪೀಕಿಗೆ ಬರುತ್ತ, ಹೊರ ಹೊಲಕ್ಕಾದ್ರ ಒಂದ್ ಎರಡು ವರ್ಷ ಬರ್ತೈತಿ.
ಹ್ಮ್
ಇದಕ್ಕ ಒಂದ್ ಒಂದ್ಸಲ ಹಾಕಿದ್ರೆ ಇಪ್ಪತ್ತ್ ಮೂವತ್ತ್ ಸಾವಿರ ಖರ್ಚು ಮಾಡ್ಬೇಕು ಅದನ್ನ, ಸರ್ಕಾರಿ ಗೊಬ್ಬರನ.
ಹ್ಮ್ ಹ್ಮ್ ಹ್ಮ್
ಇದನ್ನ ಒಂದು ನಲ್ವತ್ ಸಾವಿರ ಹಾಕಿಬಿಟ್ರೆ ಎರಡು ವರ್ಷದ ಬೆಳಿತೈತಿ. ಈ ಈ ತರ ಇದಕ್ಕ ಹಿಂದ ಓಡ್ತಾರ, ಹಂಗಾಗಿ ಗೊಬ್ಬರಕ್ಕೂ ಓಡ್ತಾರ.
ಎರಡು ವರ್ಷ. ಹ್ಮ್ ಹ್ಮ್ ಹ್ಮ್
ನಮ್ಮಲ್ಲಿ ಅದಾವ್ರಿ ಕುರಿ ಮತ್ತು ಮಾರಾಟಕ್ಕೂ ಕೊಡ್ತೀವಿ, ತಮ್ಮಲ್ಲಿದ್ರ ನಮ್ಗ ಖರೀದಿನೂ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೋಳಿ ಅದಾವು, ಕೋಳಿನ ಮಾರಾಟ ಮಾಡ್ತೀವಿ, ಕೋಳಿನ ಖರೀದಿ ಮಾಡ್ತೀವಿ. ಈಗ ನಮ್ಮಲ್ಲಿ ಮರಿನ ಅದಾವ್ರಿ, ಬೇಕಂದ್ರ ಮರಿನೂ ಕೊಡ್ತೀವಿ, ತಮ್ಮಲ್ಲಿ ಮರಿ ಇದ್ರ ನಾವು ಖರೀದಿನೂ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾರ ಇದ್ರ ನಮ್ಮ ನಂಬರಿಗೆ ಫೋನ್ ಹಚ್ಚ್ರಿ.
ಹ್ಮ್ ನಂಬರ್ ಹೇಳ್ಬಿಡ್ರಾಗ.
ಎಂಬತ್ತೇಳು ಇಪ್ಪತ್ತೆರಡು ಅರವತ್ತೊಂದು ಹತ್ತೊಂಬತ್ತು ನಲವತ್ತೈದು ರೀ.
ಹ್ಮ್ ನೋಡ್ರಿ ಸ್ನೇಹಿತರೆ, ಇವತ್ತು ಮೊದಲು ಅವರು ಸಣ್ಣ ವಯಸ್ಸು ಅಂದ್ರ ಅವ್ರು ಎಸ್ ಎಲ್ ಸಿ ವರೆಗೂ ಓದಿ ಆ ತಮ್ಮ ಹದಿನೈದು ಹದಿನಾರನೇ ವಯಸ್ಸಿಗೆ ಕುರಿ ಸಾಕಾಣಿಕೆ ಮಾಡ್ತಾರ. ಅದು ಒಂದು ನೂರು ಕುರಿಗಳನ್ನ ತಾವೇ ಹೊಲಕ್ಕೆ ಹೋಗಿ ಸಾಕಾಣಿಕೆ ಮಾಡ್ಕೊಂಡು ಆ ತಾವೇ ಅದನ್ನ ಜೋಪಾನ ಮಾಡ್ಕೊಂಡ್ರು. ಆದ್ರ ನಂತರ ತಮ್ಮ ಬದಲಾವಣೆ ಅಂದ್ರ ಅವ್ರ ಕೈ ಆ ಒಂದಿಷ್ಟು ಸ್ಟ್ರಕ್ಚರ್ ಆಗುತ್ತೆ. ಈ ಉದ್ದೇಶಕ್ಕೆ ಅವ್ರ ಏನ್ ಮಾಡ್ತಾರ, ಬೇಡ ನನ್ನ ಕೈಲಿ ಹೊರಗೆ ಸಾಕೋದಾಗಲ್ಲ, ಮನೆಗೆ ಸಾಕೋಣ ಅಂತ ಅವರು ಸುಮಾರು ಒಂದು ಎರಡು ಮೂರು ಈಗ ಹಂತ ಹಂತವಾಗಿ ಆ ಬೇರೆ ಬೇರೆ ಅಂದ್ರ ಮೊದಲ ಕರೆ ಟಗರುಗಳನ್ನ ಸಾಕ್ಯಾರ, ಟೆಂಗುರಿ ಸಾಕ್ಯಾರ, ಆಮೇಲೆ ಮೌಳಿ ಕುರಿಗಳನ್ನ ಸಾಕ್ಯಾರ. ಈಗ ಅವರು ಕಂಪ್ಲೀಟ್ ಆಗಿ ಟೆಂಗುರಿಗಳನ್ನ ಸಾಕೊಂತ ಹೋಗ್ತಾರ. ಅವ್ರು ಸುಮಾರು ಮೊದ್ಲು ಹತ್ತು ಹದಿನೈದರಿಂದ ಸುಮಾರು ಈಗ ಇವತ್ತು ನಲವತ್ತ ನಾಲ್ಕು ಟಗರು ಮರಿಗಳ ಸಾಕಾಣಿಕೆ ಮಾಡ್ತಾರ. ಅವ್ರು ಬರೇ ಟಗರ ಮರಿ ಸಾಕಾಣಿಕೆ ಮಾಡೋದಲ್ಲ, ಅವರು ನೀವು ಯಾರಾದ್ರೂ ಟಗರು ಮರಿಗಳು ಬೇಕಂದ್ರ ಅವ್ರ ಹತ್ರ ನೀವು ಸಂಪರ್ಕ ಮಾಡಿದ್ರ ಟಗರು ಮರಿಗಳು ಸಿಗ್ತಾವು. ಒಳ್ಳೆ ಸೂಕ್ತವಾದ ಟಗರು ಮರಿಗಳನ್ನು ಕೊಡಿಸ್ತಾರ ಅವ್ರ ನೀವು ಕೇಳಿದ್ರ. ಆಮೇಲೆ ಮತ್ತೆ ನೀವೇನಾರ ಮಾರಾಟನ ಮಾಡ್ತಾರ, ತಗೊಂಡು ತಗೊಂತಾರ. ನೀವು ಯಾರಾದ್ರ ಇವ್ರನ್ನ ಸಂಪರ್ಕ ಮಾಡಿದ್ರ ಟಗರು ಮರಿಗಳು ಸಿಗ್ತಾವು.
ಟಗರು ಮರಿ ಕೊ- ಕೊಡ್ತಾರ ಮತ್ತು ತಗೊಂತಾರೆ, ಎರಡೂ ಮಾಡ್ತಾರ. ಆ, ಈ ಆ, ಟಗರ ಮಾಹಿತಿ, ಅವರು ಅವ್ರ ಅನುಭವ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತೀನಿ. ನಮಸ್ಕಾರ.
ನಮಸ್ತೆ.